ಈಗ ತಿರುಗೇನೋ ಮುಂದಿನ ತಿಂಗಳು ಯಾವಾಗ ಕರೀತಾರಂತೆ ಅಂತ. ಆದರೂ ನಾವು ನಿಮ್ಮ ಬೇಜಾರಿ ಬೇಜವಾಬ್ದಾರಿತನ ಇದೆಯಲ್ಲ ಜಿಲ್ಲಾ ಅಭಿವೃದ್ಧಿ ಬಗ್ಗೆ, ಆಡಳಿತದ ಬಗ್ಗೆ, ನೋ. ಸೊ ಹಾಗಾಗಿ ಇದನ್ನು ಸರಿಪಡಿಸ್ಕೋಬೇಕು, ನೀವು ಸರಿಪಡಿಸ್ಕೋಬೇಕು. ಮತ್ತು ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ತೀನಿ, ದಯವಿಟ್ಟು ಸದನ ಕರಿಬೇಕು, ನೀವು ಸದನ ಕರಿಬೇಕು. ಯಾಕೆ ಅಂತಂದರೆ ನೀವು ನಾವು ಯಾವುದರ ಬೆಲೆ ಏರಿಸೋದಿಲ್ಲ ಅಂಥೇಳಿ ವಚನ ಕೊಟ್ಟು ಅಧಿಕಾರಕ್ಕೆ ಬಂದವರು ನಾಡಿನ ಜನರಲ್ಲಿ, ಅವು ಅವ್ರು ಏರಿಸು, ನಾವೇನು ಏರಿಸೋದಿಲ್ಲ ರೀ ಕತೆ ಅಂಥೇಳಿ ಸಾಮಾನ್ಯ ಜನರಿಗೆ ಸಂಕಷ್ಟ ತರತಕ್ಕಂಥ ಯಾವುದೇ ಪದಾರ್ಥಗಳ ಬೆಲೆ ನಾವು ಏರಿಸೋದಿಲ್ಲ ಅಂತಂಥೇಳಿ ಜನರಿಗೆ ವಚನ ಕೊಟ್ಟು ಬಂದಂಥವ್ರು. ಈಗೇನು ಮಾಡಿದ್ರಿ, ಹಾಲಿನ ದರ ಏರಿಸ್ಬಿಟ್ಟು ದಬಾರ್ ಅಂತಂತೇಳಿ, ದರವೂ ಜಾಸ್ತಿ, ಆಮೇಲೆ ಏನದು ಆ ಅದೇನು ಐವತ್ತು ಗ್ರಾಮ್ ಜಾಸ್ತಿ ಕೊಡ್ತಾ ಇದ್ ಎಲ್ರಿ ತೂತು ಅಪ್ಪ, ಏನ್ರಿ ಇದೇನು ನೀವು ಟೋಪಿ ಹಾಕ್ತಾ ಇರೋದು ಏನು ಗೊತ್ತಾಗಲ್ಲ ಅಂತ ಜನಕ್ಕೆ. ಛೇ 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 ಛೇ, ಏನು ಕನ್ನಡಿಗರು ದಡ್ರು ಅನ್ಕೊಂಬಿಟ್ರ ಸಿದ್ದರಾಮಯ್ಯನವರೇ? ನಿಮಗಿಂತ ಶಾರ್ಪ್ ಇದ್ದಾರೆ, ಬುದ್ಧಿವಂತರಿದ್ದಾರೆ. ಐವತ್ತು ಮಿಲಿ ಜಾಸ್ತಿ ಕೊಡ್ತೀವಿ, ಅದು ಸರಿದೂಗಿಸ್ತೀವಿ ಅಲ್ಲಿಗೆ. ನೋ, ಅಲ್ಲ ಇದು. ಏನು ವಚನ ಕೊಟ್ರಿ ನೀವು? ವಚನ ಭ್ರಷ್ಟರು ನೀವು. ವಚನ ಕೊಟ್ಟು ನೀವು ದರ ಏರಿಸ್ತಿರಲ್ಲ, ನೀವು ವಚನ ಭ್ರಷ್ಟರು ನೀವು. ಅದು ಯಾವುದು ಹಾಲು, ಮಕ್ಕಳು ಕುಡಿಯೋ ಹಾಲು, ಬೆಳಗ್ಗೆ ಎದ್ರೆ ಪ್ರತಿಯೊಬ್ಬ ಮನೇಲಿ ಉಪಯೋಗಿಸುವಂಥದ್ದು ನಾವು. ಈ ಜಿ ಎಸ್ ಟಿ ಬೇರೆ ಆ ಪಾರ್ಟಿ, ಅದಕ್ಕೆ ಏನ್ರಿ ಒಂದು ಲೋಟ ಕಾಫಿ ಕುಡಿಬೇಕಾದ್ರೆ ಇವತ್ತು ಮನೇಲೆ ಮನೇಲೆ ಹಾಲಿಗೂ ಜಿ ಎಸ್ ಟಿ, ಕಾಫಿ ಪುಡಿಗೂ ಜಿ ಎಸ್ ಟಿ, ಟೀ ಪುಡಿಗೂ ಜಿ ಎಸ್ ಟಿ, ಸಕ್ಕರೆಗೂ ಜಿ ಎಸ್ ಟಿ. ಸದ್ಯ ನಮ್ಗೆ ಕೊಡೋಣ, ಅದನ್ನ ಮಾಡ್ಕೊಂಬಂದು ಕೊಡ್ತಾಳ ನಮ್ಮ ಹೆಂಡ್ತಿ, ಅವಳಿಗೆ ಜಿ ಎಸ್ ಟಿ ಇಲ್ಲ, ಅಷ್ಟು ಹೆಂಗಾಗೋದಕ್ಕೆ. ಸೊ ಅದರಿಂದ ದಯಮಾಡಿ ತಾವು ಸದನ ಕರಿಬೇಕು. ಸದನ ಕರೆದು, ಎರಡೂ ಸದನಗಳನ್ನು ಕರೆದು ನಾಡಿನ ಹಲವಾರು ವಿಚಾರಗಳ ಬಗ್ಗೆ, ಹಲವಾರು ಸಮಸ್ಯೆಗಳ ಬಗ್ಗೆ ತಾವು ಚರ್ಚೆ ಆಗೋದಕ್ಕೆ ಅವಕಾಶ ಕೊಡಬೇಕು ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ. ಯಾಕಂದರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.